ಕಾನೂನು ಅತ್ಯಂತ ಗಂಭೀರವಾದಂಥ ಒಂದು ಕಾನೂನನ್ನ ಈ ನಾಡಿಗೆ, ದೇಶಕ್ಕೆ ತಂದಿದ್ದಾರೆ. ಆದರೆ ಒಬ್ಬಳು ಹೆಣ್ಮಗಳು ಬೇರೆ ಬೇರೆಯ ಸಮಸ್ಯೆಗಳನ್ನು ಇಟ್ಕೊಂಡು ಬಗೆಹರಿಸಬೇಕು ಅಂತ ಹೇಳಿ ನಮ್ಮ ಮನೆಗೆ ಬಂದಾಗ ನಮ್ಮ ತಂದೆಯವ್ರ ಮೇಲೆ ಈ ರೀತಿಯಂಥ ಒಂದು ದುರುದ್ದೇಶದ ಈ ಒಂದು ಕಾನೂನಡಿಯಲ್ಲಿ ಕಂಪ್ಲೇಂಟ್ ಕೊಟ್ಟು ಇಷ್ಟೊಂದು ನಮಗೆ ಮುಜುಗರ ಮಾಡಿದದ್ದು ಅತ್ಯಂತ ನಮ್ಮ ಇಡೀ ಕುಟುಂಬಕ್ಕೆ ನೋವಾಗಿದೆ, ನಮ್ಮ ಕಾರ್ಯಕರ್ತರಿಗೆ ನೋವಾಗಿದೆ. ನ್ಯಾಯಾಲಯದ ಬಗ್ಗೆ ವಿಶ್ವಾಸ ಇದೆ. ಈಗೂ ಕೂಡ ನಿನ್ನೆ ಒಂದು ಇಂಟ್ರೀಮ್ ಬೇಲ್ ರೀತಿಯಲ್ಲಿ ನಮಗೆ ಅವಕಾಶ ಸಿಕ್ಕಿದೆ. ಆದರೆ ಬರುವಂಥ ದಿನದಲ್ಲಿ ಸತ್ಯಾಸತ್ಯತೆಯನ್ನು ಕಾನೂನು ಅಡಿಯಲ್ಲಿ ನ್ಯಾಯಾಲಯಕ್ಕೆ ಮನವರಿಕೆ ಮಾಡುವಂಥ ಕೆಲಸವನ್ನು ನಮ್ಮ ವಕೀಲರುಗಳು ಮಾಡ್ತಾರೆ. ವಿಶ್ವಾಸ ಇದೆ. ಈ ಒಂದು ಸುಳ್ಳು ಆರೋಪ, ಈ ಕಳಂಕವನ್ನು ನಮ್ಮ ಕುಟುಂಬಕ್ಕೆ ತರುವಂಥ ಮುಖಾಂತರ ಒಂದು ರಾಜಕೀಯವಾಗಿ ಮಣಿಸ್ಬೋದು ಅಂತೇಳಿ ಹಿಂದೂ ಕೂಡ ಅನೇಕ ಈ ರೀತಿಯಂಥ ಪ್ರಕರಣಗಳು ನಡೆದು ನ್ಯಾಯಾಲಯದಲ್ಲಿ ನ್ಯಾಯಾಲಯ ನಮ್ಮ ನ್ಯಾಯವನ್ನು ಕೊಟ್ಟಿದೆ. ಇವು ಕೂಡ ವಿಶ್ವಾಸ ಇದೆ. ಈ ಸುಳ್ಳು ಆರೋಪದಿಂದ ನಾವು ನಮ್ಮ ತಂದೆಯವರನ್ನ, ತಂದೆ ಮುಕ್ತವಾಗಿ ಬರ್ತಾರೆ ಅಂತ ವಿಶ್ವಾಸ ಕೊಟ್ಟಿದೆ.